ಈಗ ನಮ್ಮ ಜೊತೆ ಉಪಸ್ಥಿತರಿದ್ದಾರೆ ಅಶ್ವಿನ್ ಸಿಕೇರ. ಅಶ್ವಿನ್ ಸಿಕೇರ ರೊಟೇರಿಯನ್ ಅವರು ಸಂಯೋಜಕರಾಗಿದ್ದಾರೆ. ಅದೇ ರೀತಿ Jobson Saldanha is also Rotarian, ಸಹ ಸಂಯೋಜಕರು. ಅದೇ ರೀತಿ ಶ್ರೀಕಾಂತ್ ಪೈ ಸಹ ಸಂಯೋಜಕರು ಮತ್ತು ವಿವನ್ ಪಿಂಟು ಅವರು ಕೂಡ ಸದಸ್ಯರಾಗಿದ್ದಾರೆ. ಆಗಮಿಸಿದ ಎಲ್ಲ ದೃಶ್ಯ ಮಾಧ್ಯಮ, ಮುದ್ರಣ ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣದ ಎಲ್ಲ ಪತ್ರಿಕಾ ಬಂಧುಗಳಿಗೆ, ಮಾಧ್ಯಮ ಬಂಧುಗಳನ್ನು ಈ ಕುಡ್ಲ ಪೆಲಕಾಯಿ ಪರ್ಬ ಇದರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಮುಂದಿನ ಈ ಕಾರ್ಯಕ್ರಮದ ಬಗ್ಗೆ, ಈ ಸಂಯೋಜನೆಯ ಬಗ್ಗೆ ನಮ್ಮ ಅಶ್ವಿನ್ ಸಿಕೇರ ಸಂಯೋಜಕರು ಮಾಹಿತಿ ನೀಡಲಿಕ್ಕಿದ್ದಾರೆ. ಇದರ ಮಧ್ಯದಲ್ಲಿ ಒಂದು ಅಶ್ವಿನ್ ಸಿಕೇರರ ಬಗ್ಗೆ ಹೇಳಬೇಕಾದ್ರೆ, ಅವರು ಬೇರೆ ಉದ್ಯೋಗದಲ್ಲಿದ್ದುಕೊಂಡು ಸಂಪೂರ್ಣವಾಗಿ ಕೃಷಿಯಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಅವರು ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದೇ ರೀತಿ ಜೇನು ವ್ಯವಸಾಯ ಅವರ ಬರಿಮಾರು ಬಂಟ್ವಾಳ ತಾಲೂಕಿನ ಬರಿಮಾರಿನಲ್ಲಿ ಸ್ವತಃ ಅವರ ಆ ಒಂದು ಹಿರಿಯರ ಜೊತೆ ಅವರು ಆ ಕೃಷಿ ಕಾಯಕದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದು ಅಲ್ಲದೆ ಕೃಷಿಯಲ್ಲಿ ರೈತ ಸಹಾಯಕರಾಗಿ ನಮ್ಮ ತೋಟಗಾರಿಕಾ ಇಲಾಖೆಯಲ್ಲಿ ಬಹಳಷ್ಟು ಸೇವೆ ಸಲ್ಲಿಸಿ ಈಗ ಕೂಡ ಅವರು ಈಗ ಸ್ವಂತ ಉದ್ಯೋಗದಲ್ಲಿ ಇದ್ದುಕೊಂಡು ಕೂಡ ಈಗ ಕೂಡ ಹಲವಾರು ಇಲಾಖೆಗಳಿಗೆ ಅವರು ಸಂಯೋಜಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ತಮ್ಮ ತಮಗೆಲ್ಲರಿಗೂ ಗೊತ್ತಿರ್ಬೋದು, ನಾನು ತಮ್ಮ ಮಾಹಿತಿಗೆ ಹೇಳಿದಷ್ಟೇ, ಅನಿಲ್ ಜಾನ್ ಸಿಕೇರ ಇವರು ಬಹಳ 24ರಲ್ಲಿ ಎಲ್ಲ ಪತ್ರಿಕೆಗಳಲ್ಲಿ ಬಂದಿತ್ತು. 25ನೇ ವರ್ಷಕ್ಕೆ ಜಡ್ಜ್ ಆಗಿ, ಸಿವಿಲ್ ಜಡ್ಜ್ ಆಗಿ ಒಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ನೇಮಕಗೊಂಡಿದ್ದಾರೆ. ಎಲ್ಲ ಪತ್ರಿಕೆ ಕೂಡ ಇದು ಬಂದಿತ್ತು. ಅವರು ಕೂಡ ಇವರ ಜೊತೆ ಕೃಷಿಯಲ್ಲಿ ತೊಡಗಿಸಿಕೊಂಡು ತನ್ನ ಅಣ್ಣನಿಗೆ ಸಹಾಯ ಮಾಡ್ತಾ ಇದ್ದಾರೆ. ಈಗ ಮಾಹಿತಿಯನ್ನು ಅನಿಲ್ ಸಿಕೇರ, ಅಶ್ವಿನ್ ಸಿಕೇರ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಇಲ್ಲಿ ನೆರೆದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾರ್ದಿಕ ಸ್ವಾಗತ ಹಾಗೂ ಮುಂಜಾನೆಯ ಶುಭ ಕಾಮನೆಯನ್ನು ಕೋರ್ತಾ ಇದ್ದೇವೆ. ಹಲಸು ಹಬ್ಬ, ಕುಡ್ಲ ಪೆಲಕಾಯಿ ಪರ್ಬ ಅನ್ನುವ ಹೆಸರಿನಡಿಯಲ್ಲಿ ಬರುವ 21 ಹಾಗೂ 22ರಂದು ಶನಿವಾರ ಹಾಗೂ ಭಾನುವಾರದಂದು ಮಂಗಳೂರಿನ ಹೃದಯ ಭಾಗದಲ್ಲಿರುವ ಸೈಂಟ್ ಸೆಬಾಸ್ಟಿಯನ್ ಚರ್ಚ್ ಹಾಲ್ನಲ್ಲಿ ಬೆಳಿಗ್ಗೆ 10ರಿಂದ ರಾತ್ರಿ 8ರವರೆಗೆ 2 ದಿನ ನಡೆಯಲಿದೆ. ಈ ಹಬ್ಬದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಉಡುಪಿ ಹಾಗೂ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ರೈತರು ಆಗಮಿಸಲಿದ್ದಾರೆ. ಆಗಿರ್ಬೋದು ಹಲಸು ಹಣ್ಣು ಬೆಳೆಯುವ ರೈತರು, ಮ್ಯಾಂಗೋಸ್ಟೇನ್ ಅಥವಾ ಮಾವು ಹಣ್ಣು ಬೆಳೆಯುವ ರೈತರು ಹಾಗೂ ಡ್ರ್ಯಾಗನ್ ಫ್ರೂಟ್ ಹಾಗೂ ಇತರ ಹಣ್ಣು ಬೆಳೆಯುವ ರೈತರು ಕರ್ನಾಟಕದ ವಿವಿಧ ಮೂಲೆಗಳಿಂದ ಆಗಮಿಸಲಿದ್ದಾರೆ. ಅವರಿಗೆ ಒಂದು ಮಾರುಕಟ್ಟೆ ಅವಕಾಶ ನೀಡುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತಾ ಇದ್ದೇವೆ. ರೈತರ ಮಾರುಕಟ್ಟೆ, ಅದೇ ರೀತಿ ಹಲಸಿನ ಹಣ್ಣಿನಿಂದ ತಯಾರಿಸಲಾದ ವಿವಿಧ ಖಾದ್ಯಗಳು, ಅಂದರೆ ಹಲಸಿನ ಹಣ್ಣಿನ ಮೌಲ್ಯವರ್ಧನೆ. ಮೊದಲೆಲ್ಲ ಹಲಸಿನ ಹಣ್ಣು ನಾವು ತಿಂತ ಇದ್ವು, ಈಗ ಹಲಸಿನ ಹಣ್ಣಿನಿಂದ ಹಲವಾರು ಉಪ ಉತ್ಪನ್ನಗಳು ಇರ್ಬೋದು, ಕ್ಯಾಟ್ರಿಂಗ್ನವರು ಮಾಡೋದು ಅಥವಾ ಹೋಮ್ ಪ್ರಾಡಕ್ಟ್ಸ್ ಏನಿರ್ಬೋದು, ಅದರ ಕೂಡ ಮಾರುಕಟ್ಟೆ ಒಂದು ಫುಡ್ ಫಿಯೆಸ್ಟಾ ಟೈಪ್ನಲ್ಲಿ ನಾವು ಆಯೋಜಿಸಿದ್ದೇವೆ. ಹಲಸು ಹಣ್ಣಿನಿಂದ ತಯಾರಿಸಿದ ಉಪ ಉತ್ಪನ್ನಗಳು ಹಾಗೂ ಕೆಲವು ಕಂಪನೀಸ್ಗಳು ತಯಾರಿಸಿದ ಉತ್ಪನ್ನಗಳು ಕೂಡ ಅಲ್ಲಿ ಮಾರಾಟಕ್ಕೆ ಇರಲಿವೆ. ಅದರಂತೆ ವೋಕಲ್ ಫಾರ್ ಲೋಕಲ್ ಅಂದರೆ ಸಣ್ಣ ಉದ್ಯಮಿಗಳನ್ನು ಎಂಟರ್ಟೈನ್ ಅಥವಾ ಅವರಿಗೊಂದು ಮಾರುಕಟ್ಟೆಯ ಅವಕಾಶ ಕೊಡುವ ಸದುದ್ದೇಶದಿಂದ ನಾವು ಸಣ್ಣ ಉದ್ಯಮಿಗಳಿಗೂ ಈ ಕಾರ್ಯಕ್ರಮದಲ್ಲಿ ನಾವು ಅವಕಾಶ ಕೊಟ್ಟಿದ್ದೇವೆ. ಅವರ ಉತ್ಪನ್ನಗಳನ್ನು ಗ್ರಾಹಕರಿಗೆ ತಲುಪಿಸಲಿಕ್ಕೆ, ಅದರ ಮುಖಾಂತರ ಸ್ವಲ್ಪ ಅವರಿಗೆ ವ್ಯಾಪಾರ ವಹಿವಾಟು ನಡೆಸಲಿಕ್ಕೆ ಅವರಿಗೆ ಕೂಡ ನಾವು ಆಹ್ವಾನವನ್ನು ನೀಡಿದ್ದೇವೆ. ಅದರಂತೆ ನಮ್ಮ ಊರಿನಲ್ಲಿರುವ ಕೆಲವು ಯುವ ಉದ್ಯಮಿಗಳನ್ನು ಅವರನ್ನು ಪ್ರೋತ್ಸಾಹಿಸಲು ಹಾಗೂ ಅವರ ಉದ್ಯಮಕ್ಕೆ ಸ್ವಲ್ಪ ಸಹಕಾರ ನೀಡಲು ಈ ಕಾರ್ಯಕ್ರಮದ ಮುಖಾಂತರ ಅವರನ್ನು ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಜನರಿಗೆ ಅವರು ತಲುಪುವ ಹಾಗೆ, ಅವರ ಉತ್ಪನ್ನಗಳು ಜನರಿಗೆ ತಲುಪುವ ಹಾಗೆ ನಾವೊಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದರಂತೆ ಸಂತ ಅಲೋಷಿಯಸ್ ಕಾಲೇಜಿನ ವಿದ್ಯಾರ್ಥಿಗಳು ಈ 2 ದಿನದ ಕಾರ್ಯಕ್ರಮದಲ್ಲಿ ಹಲವಾರು ಸ್ಪರ್ಧೆಗಳನ್ನು ಆಯೋಜಿಸಲಿದ್ದಾರೆ. ಹಲಸು ಹಣ್ಣಿನ ಬಗ್ಗೆ ಅಥವಾ ಇತರ ಆಕ್ಟಿವಿಟಿಗಳನ್ನು ಅವರು ಕೂಡ ನಡೆಸಿಕೊಡಲಿದ್ದಾರೆ. ಹಾಗೂ ಓಪನ್ ಮೈಕ್ ಚಟುವಟಿಕೆ ಅಂದರೆ ಸಂಗೀತದಂಥ ಕೆಲವು ಕಾರ್ಯಕ್ರಮಗಳು ಕೂಡ ಸಂಜೆಯಿಂದ ನಡೀಲಿಕ್ಕೆ ಈ 2 ದಿನದಲ್ಲಿ. ಅದರಂತೆ ಮಂಗಳೂರಿನ Rotaract Club of Mangalore City ಈ ಸಂಸ್ಥೆ ಕೂಡ ನಮ್ಮ ಜೊತೆ ಕೈ ಜೋಡಿಸಿದೆ. ಕಾರ್ಯಕ್ರಮಗಳನ್ನು ಆಯೋಜಿಸಲು ಅಥವಾ ಸ್ಪರ್ಧೆಗಳನ್ನು ಆಯೋಜಿಸಲು ಅವರು ಕೂಡ ನಮ್ಮ ಜೊತೆ ನಾಯಕತ್ವವನ್ನು ವಹಿಸಿದ್ದಾರೆ. ಇತರ ಮಾಹಿತಿ ನಮ್ಮದು. ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದಂತಹ ಸರ್ ಮಂಜುನಾಥ್ ಸರ್ ಹಾಗೂ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ಕೂಡ ಈ ಕಾರ್ಯಕ್ರಮಕ್ಕೆ ಅವರು ಆಗಮಿಸಲಿದ್ದಾರೆ. ಅದರಂತೆ ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ಹಾಗೂ ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ತಾರನಾಥ್ ಗಟ್ಟಿ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುವರಿದ್ದಾರೆ. ದೈಜುವರ್ಲ್ಡ್ ಸಂಸ್ಥೆಯ ಸಂಸ್ಥಾಪಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಹಾಗೂ NCC ಬಾಂಗ್ನ ಅಧ್ಯಕ್ಷರಾದಂಥ ಅನಿಲ್ ಲೋಬೆಫರ್ಮ ಇವರು ಕೂಡ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಲಿದ್ದಾರೆ. ಚರ್ಚ್ ಪಾಲನಾ ಸಮಿತಿಯ ಉಪಾಧ್ಯಕ್ಷರು ಹಾಗೂ ಬೆಂದೂರ್ವೆಲ್ ಚರ್ಚಿನ ಸಭಾಂಗಣದ ಉಸ್ತುವಾರಿ ಹಾಗೂ ಆ ಚರ್ಚಿನ ಧರ್ಮಗುರುಗಳು ಫಾದರ್ ವಾಲ್ಟರ್ ಅವರು ಕೂಡ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸುವರಿದ್ದಾರೆ.
ಏನಾದರೂ ಪ್ರಶ್ನೆಗಳೇನಾದರೂ ಇದ್ದರೆ, ಮಾಹಿತಿ ಏನಾದರೂ ಬೇಕಾಗಿದ್ದರೆ ದಯವಿಟ್ಟು ಕೇಳ್ಬೋದು.
ಈ ಹಲಸು ಮೇಳ ಹತ್ತರಗದಲ್ಲಿ ಹಲಸು ಮೇಳ ಈಗಾಗಲೇ ಆದವು. ಅದಕ್ಕಿಂತ ಆ ಹಲಸು ಮೇಳ ಮತ್ತು ಈ ಹಲಸು ಮೇಳಕ್ಕೆ ಡಿಫ್ರೆಂಟ್.
ಡಿಫ್ರೆನ್ಸ್ ಅಂದರೆ ಕರ್ನಾಟಕದ ವಿವಿಧ ಮೂಲೆಗಳಿಂದ ರೈತರು ಒಂದು ಬರ್ತಾರೆ. ನಮ್ಮ ಉದ್ದೇಶ ಹಲಸು, ಖಂಡಿತ ಅವ್ರದ್ದು ಉದ್ದೇಶ ಸಹ ಮತ್ತು ನಮ್ಮದು ಉದ್ದೇಶ ಸೇಮ್ ಇದೆ. ಅಂದರೆ ರೈತರನ್ನು ಪ್ರೋತ್ಸಾಹಿಸುವುದು. ಮತ್ತು ನಮ್ಮ ಹಲಸು ಮೇಳದಲ್ಲಿ ನಮ್ಮ ಊರಿನ ಕೆಲವು ಯುವ ಉದ್ಯಮಿಗಳು ಇರ್ಬೋದು, ಅಥವಾ ಗೃಹ ಉತ್ಪನ್ನಗಳ ಕೆಲವು ಉತ್ಪತ್ತಿ ಅಥವಾ ಇದಿರ್ಬೋದು, ಅಥವಾ ಈಗ ಲೇಡೀಸ್ದು ಕೆಲವುದು ಏನು ಹೋಮ್ ಪ್ರಾಡಕ್ಟ್ಸ್ ಇದೆ, ಅವರನ್ನು ಕೂಡ ಸ್ವಲ್ಪ ಎಂಟರ್ಟೈನ್ ಪ್ರೋತ್ಸಾಹ ಮಾಡೋದಿರ್ಬೋದು. ಆ ಉದ್ದೇಶದಿಂದ ನಾವು ಇಲ್ಲಿ ಆಯೋಜಿಸಿದ್ದೇವೆ. ಹೌದು, ನಾವು ಬೇರೆ ಬೇರೆ ರೈತರನ್ನು ಅಪ್ರೋಚ್ ಮಾಡಿದ್ದೇವೆ. ಅವರು ಬರ್ತಾರೆ ಅನ್ನುವ ಆಶ್ವಾಸನೆ ಕೊಟ್ಟಿದ್ದಾರೆ, ಬರ್ತಾರೆ ಅಂತ ಕನ್ಫರ್ಮ್ ಮಾಡಿದ್ದಾರೆ. ಹಾಗೂ ಇತರ ವೆಂಡರ್ಸ್ಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಆಲ್ರೆಡಿ ಆಲ್ಮೋಸ್ಟ್ ಹತ್ರ ಹತ್ರ ಒಂದು 70%ವರೆಗೆ ಸ್ಟಾಲ್ಗಳು ಏನು ಬರುವ ರೈತರು ಅವರ ಬರುವಿಕೆಯನ್ನು ಕನ್ಫರ್ಮ್ ಮಾಡಿದ್ದಾರೆ ನಮಗೆ. ಹೊರ ಜಿಲ್ಲೆಗಳಿಂದ ರಾಮನಗರ ಜಿಲ್ಲೆಯಿಂದ ಮಾವು ಹಣ್ಣು ಬೆಳೆಯುವ ರೈತರು ಒಂದು 4 ರೈತರು ಬರ್ತಾ ಇದ್ದಾರೆ. ಹಲಸು ಹಣ್ಣು ದೊಡ್ಡಬಳ್ಳಾಪುರ ಹಾಗೂ ನಮ್ಮ ಊರಿನ ಕೆಲವು ಫಾರ್ಮ್ಸ್ ಇದೆ, ಆ ರೈತರು ಬರ್ತಾ ಇದ್ದಾರೆ. ಮಡಿಕೇರಿಯಿಂದ ಬಟರ್ ಫ್ರೂಟ್ ಹಾಗೂ ಕಿತ್ತಾಳೆ ಹಣ್ಣಿನ ರೈತರು ಬರಲಿದ್ದಾರೆ. ಬೆಂಗಳೂರಿಂದ ಕೆಲವು ವರ್ತಕರು ಇತರ ಉತ್ಪನ್ನಗಳನ್ನು ಉತ್ಪಾದಿಸುವ ಹಲಸು ಹಣ್ಣಿನ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ನ ರೈತರು, ಹಾಗೆ ನಮ್ಮ ಪಕ್ಕದ ಜಿಲ್ಲೆಗಳಿಂದ ಉಡುಪಿ, ಕುಂದಾಪುರದಿಂದ ಹಲಸಿನ ಹಣ್ಣಿನ ಉಪ ಉತ್ಪನ್ನಗಳನ್ನು ತಯಾರಿಸುವ ಮಹಿಳಾ ಏನು ಉದ್ಯಮ ಇದೆ, ಅವರು ಕೂಡ ಬರಲಿದ್ದಾರೆ. ಅಂದರೆ ಹಲಸಿನ ಹಣ್ಣಿದ್ದು ಮಾಡುವ ಏನು ಪ್ರಾಡಕ್ಟ್ಸ್ ಇದೆ ನೋಡಿ, ಅದು ಕೂಡ ಇರಲಿದೆ. ಹಾಗೆ.
ದಿನಾಂಕ.